ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಹಂಗಂತೆ ಹಿಂಗಂತೆ, ನೀರಿಲ್ವಂತೆ, ಕರೆಂಟ್ ಇಲ್ವಂತೆ, ಇದ್ರ ಬಗ್ಗೆ ಎಲ್ಲ ಏನು ಯೋಚನೆ ಮಾಡಬೇಡಿ. ಪ್ರತಿಯೊಂದೂ ಒಂದಲ್ಲ ಒಂದು ರೀತಿನಲ್ಲಿ ನಿಮಗೆ ಡೈರೆಕ್ಟಾಗಿ ಆ ಜಾಗದಲ್ಲಿ ಕರ್ಕೊಂಡು ಹೋಗಿ ಕ್ಲೀನಾಗಿ ನಿಮಗೆ ತೋರಿಸ್ತೀನಿ. ಈ ಸಂಚಿಕೆನಲ್ಲೂ ಅದೇ ಥರ. ಹಿಂದಿನ ಸಂಚಿಕೆನಲ್ಲಿ ನಾನು ನಿಮಗೆ ಹೋದ ಥರ ದೇವಗೆರೆ, ಪನಗಮಾರನಹಳ್ಳಿ, ಕೆಂಚನಪುರ, ದೊಡ್ಡಾಗಮಂಗ್ಲ, ಗುಳಿಮಂಗ್ಲ ಎಷ್ಟೊಂದಿದೆ, ಅದೆಲ್ಲ ನೀವು ನೋಡಿದ್ದೀರಾ. ಗುಳಿಮಂಗ್ಲ, ದೊಡ್ಡಾಗಮಂಗ್ಲ ಅದೇ ಥರಾನೇ ಇನ್ನೂ ಬ್ಯೂಟಿಫುಲ್ ಆಗಿರುವಂಥ ಜಾಗಕ್ಕೆ ನಾನು ಈ ಸಂಚಿಕೆನಲ್ಲಿ ಕರ್ಕೊಂಡು ಹೋಗ್ತೀನಿ. ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to DBS Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಎಲ್ಲ ಅಕ್ಕ ತಂಗಿದಿರಿಗೆ, ಅಣ್ಣ ತಮ್ಮದಿರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಮಾಡ್ಕೊಳ್ಳಿ. ಕೆಳಗಡೆ ಬೆಲ್ ಐಕಾನ್ ಇದೆ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಲೈಕ್ ಮಾಡೋದನ್ನ ಮರಿಬೇಡಿ. ಇಷ್ಟು ಹೇಳ್ತಾ ಈ ಸಂಚಿಕೆನ ಸ್ಟಾರ್ಟ್ ಮಾಡೋಣ ಬನ್ನಿ ಎಲ್ಲರೂ. ಅಲ್ಲಿಂದ ರೈಟ್ಗೆ ಹೋಗ್ಬೇಕು. ಅಲ್ಲಿಂದ ರೈಟ್ ನಾವೇನು ಅದೇನದು ಏನ್ರಿ ಅದು ಭೀಮನ ಕೊಪ್ಪ, ಭೀಮನ ಕೊಪ್ಪೆ, ಕುಪ್ಪೆ ಕುಪ್ಪೆ ಭೀಮನ ಕುಪ್ಪೆ. ಅಲ್ಲಿಂದ ರೈಟ್ ಸೈಡ್ಗೆ ಹೋಗ್ಬೇಕು. ಅಲ್ಲಿಂದ ರೈಟ್ ಸೈಡಿಂದ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತದೆ ದೊಡ್ಡ ಆಲದ ಮರ ರೋಡ್ ಇದು. ಇಲ್ಲಿ ತೋರ್ಸ್ರಿ, ಇಲ್ಲಿ ತೋರ್ಸ್ರಿ. ದೊಡ್ಡ ಆಲದ ಮರ ರೋಡು 20 ಕಿಲೋಮೀಟರ್ ಐತೆ. 20 ಕಿಲೋಮೀಟ್ರ್ 40 ನಿಮಿಷ. ಅಂದರೆ ಇಲ್ಲಿಂದ ನಾನು ನೆಲಗುಲಿ ತಲುಪೋದಿಕ್ಕೆ 40 ನಿಮಿಷ ಬೇಕು. ದೊಡ್ಡ ಆಲದ ಮರ ರೋಡಲ್ಲಿ ಹೋಗ್ತಾ ಇದ್ದೀನಿ ನಾನೀಗ, ಆಯಿತಾ. ಮಧ್ಯದಲ್ಲಿ ಎಲ್ಲಾದರೂ ಊಟ ಮಾಡ್ಕೊಳ್ಳೋಣ ರೀ, ಹೊಟ್ಟೆ ಹಸಿತೈತೆ. ಯಾವುದಾದ್ರೂ ಒಂದು ಒಳ್ಳೆ ಕಡೆ ನಿಲ್ಲಿಸ್ಬಿಟ್ಟು, ಇಲ್ಲಿ ಯಾವ ಹೋಟ್ಲ್ ಐತಪ್ಪ ಅಂಥದ್ದು, ಯಾವ ಹೋಟ್ಲ್ ಐತೆ ಗೊತ್ತಿಲ್ಲ, ನೋಡೋಣ. ಯಾವುದಾದ್ರೂ ಒಂದು ಒಳ್ಳೆ ಹೋಟ್ಲ್ ಸಿಕ್ಕಿದ್ರೆ ಸ್ವಲ್ಪ ಹೊಟ್ಟೆ ಪೂಜೆ ಮಾಡ್ಕೊಳ್ಳೋಣ, ಹೊಟ್ಟೆ ಹಸಿತೈತೆ. ಬೆಳಗ್ಗೆ ಬರೀ ಗಂಜಿ ಕುಡಿಯೋದು, ನಾವು ಬೆಳಗ್ಗೆ ಟಿಫನ್ ಮಾಡಲ್ಲ, ಇನ್ನು ರಾತ್ರಿನೂ ಊಟ ಮಾಡಲ್ಲ. ಇನ್ನೇನೇ ಇದ್ರು 12 ಗಂಟೆ ಮತ್ತು 5 ಗಂಟೆಗೆ. ಸೊ ಈಸ್ಟ್ ವೆಸ್ಟ್ ಇನ್ಸ್ಟಿಟ್ಯೂಷನ್ ಅಂತ ಯಾವುದೋ ಜೋರಾಗೈತೆ, ಕಾಲೇಜು ಸ್ಕೂಲು ಏನೋ ಒಂದು ಫಾರ್ಮಾ, ಡಿ ಫಾರ್ಮಾ, ಬಿ ಫಾರ್ಮಾ ಅಂತ ಐತೆ. ಭಾಳ ಚೆನ್ನಾಗಿದೆ ರೋಡ್ ಮಾತ್ರ ಚೆನ್ನಾಗಿದೆ ರೀ. ಯಾವ ಕಡೆಯಿಂದ ಆದರೂ ನೀವು ಹೋಗಿ, RGHCL ಕಡೆಯಿಂದ ಬಂದಿರುವಂಥ ಎಲ್ಲ ಪ್ರಾಜೆಕ್ಟ್ಸಲ್ಲೂ ಅಕ್ಕಪಕ್ಕ ರೋಡ್ ಏನು ನೀವು ಭಾಳ ದೂರ ಹೋಗಬೇಕಾಗಿಲ್ಲ, ಆಯಿತಾ. Welcome to ನೋಡಿ Kumbalagodu industrial area 2, phase 2 ಇರಬೇಕಿದು. ಇಲ್ಲಿಂದ ಲೆಫ್ಟು. ಓಕೆ, ಇದು ದೊಡ್ಡ ಆಲದ ಮರದ ರೋಡು. ಇಲ್ಲಿ ಈ ಜಾಗದಲ್ಲಂತೂ ಮೋಸ್ಟ್ಲಿ ಯಾವ ಹೋಟ್ಲು ಸಿಗೋದು ಡೌಟೆ. ಇನ್ನೊಂದು ಸ್ವಲ್ಪ ಸಿಟಿ ಒಳಗಡೆಗೆ ಹೋದ್ರೆ ಸಿಗ್ತದೆ. HP petrol bunk ಸಿಕ್ತು ನೋಡಿ. ಇಲ್ಲಿಂದ ಲೆಫ್ಟ್ಗೆ ಹೋಗ್ತೀನಿ ನಾನೀಗ. ಓಕೆ, ನಾವು ಈಗ ಲೆಫ್ಟ್ಗೆ ಹೋಗ್ತೀವಿ. Then ನಾವು ಇಲ್ಲಿಂದ ಡೈರೆಕ್ಟಾಗಿ ಕೆಂಗೇರಿ ರೋಡ್ಗೆ ನಾವು ಕನೆಕ್ಟ್ ಆಗ್ತೀವಿ.
ಇನ್ನೊಂದು ಸ್ವಲ್ಪ ದೂರ ಐತೆ, ಕೆಂಗೇರಿ ರೋಡ್ ಕನೆಕ್ಟ್ ಆಗ್ತೀವಿ. ಕನೆಕ್ಟ್ ಆದ್ಮೇಲೆ ಆ ಕಡೆಯಿಂದ ತೋರಿಸ್ತೀನಿ ನಾನು ರೂಟ್. ರೈಟ್ ಸೈಡ್ ಇಲ್ಲಿ ಡೆಂಟಲ್ ಕಾಲೇಜ್ ಇದೆ, ಭಾಳ ಹತ್ರ ರೀ. ದೊಡ್ಡಾಲದ ಮರ ರೋಡು ಅಂತ ಅಂದ್ರೂ ಆಯ್ತು. ಇಲ್ಲಿ ರೈಟ್ ಸೈಡ್ಗೆನೆ ಕ್ಲೀನಾಗಿ ನೋಡಿ, ಶ್ರೀನಿವಾಸ ಸಾಲಿಗ್ರಾಮ ದೇವಸ್ಥಾನ ರಾಮೋಹಳ್ಳಿ ಅಂತ ನೋಡಿ, ಸಖತ್ತಾಗೈತೆ. ಇಲ್ಲಿಂದ ನೀವು ಒಳಗಡೆಗೆ ಹೋದ್ರೆ ಆಯ್ತು. Left side Kengeri, left side Bangalore, ಮತ್ತೆ ರೈಟ್ ಸೈಡ್ಗೆ ಹೋದ್ರೆ ಮೈಸೂರು. ನಾವೀಗ ಹೋಗ್ಬೇಕಾದ್ರೆ ರೈಟ್ ಸೈಡ್ಗೆ, ಯಾಕಂದ್ರೆ ನಾವೀಗ ಹೋಗೋದು ನೆಲಗುಳಿಗೆ ಹೋಗ್ಬೇಕು ಅಂದ್ರೆ ನಾವು ಹಂಗ್ ಸುತ್ಕೊಂಡ್ ಬರ್ಬೇಕೀಗ, ಏನು ಮಾಡೋಕ್ಕಾಗಲ್ಲ, ಹಂಗ್ ಸುತ್ಕೊಂಡೇ ಬರ್ಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಸೊ ಈಗ ಹಿಂಗ್ ಹೋಗಿ ಆ ಕಡೆ ಸುತ್ಕೊಂಡು ಆ ಕಡೆ ಸೈಡ್ ಬರ್ಬೇಕು ನಾವು. ಕುಂಬಳಗೋಡು ರೂಟಲ್ಲೇ ಹೋಗ್ಬೇಕಾಗಿರೋದು ನಾವೀಗ. ನಾನು ಫಸ್ಟ್ ಫಸ್ಟ್ ಏನು ಹಾಕಿದ್ನಲ್ಲ ಎಪಿಸೋಡು, ಅದರಲ್ಲಿ ಕುಂಬಳಗೋಡದ ಏನಿತ್ತಲ್ಲ ನಿಮ್ಗೆ, ಹಾ ದೇವಗೆರೆ ಅದೇ ಕುಂಬಳಗೋಡು ತರ ಕಡೆಯಿಂದಾನೆ ಹೋದ್ರೆ ಆ ದೇವಗೆರೆ ಸಿಗೋದು ನೋಡಿ. ಇಲ್ಲೇ ಎಲ್ಲೋ ಕಟಿಂಗ್ ಐತೆ, ಯಾರೋ ಬುದ್ಧಿವಂತ ಇಲ್ಲೇ ತೋರಿಸ್ದ. ಆಹಾ, ನಮ್ಗೆ ಇಲ್ಲೇ ಸಿಕ್ಬಿಡ್ತು ಜಾಗ. ಹಾ ನೋಡ್ರಾ, ಈ ಮ್ಯಾಪ್ನ ನಂಬ್ಕೊಂಡ್ ಕುತ್ಕೊಂಡ್ರೆ ನೋಡಿ, ಮ್ಯಾಪ್ ತೋರಿಸಿ ನೋಡಿ, ಮ್ಯಾಪ್ ಅಲ್ಲಿಂದ ಸುತ್ಕೊಂಡ್ ಬಾ ಅಂತ ಐತೆ. ನಮ್ಗೆ ಬೇಡ ಸ್ವಾಮಿ, ನಾವ್ ಹಿಂಗೆ ಬರ್ತೀವಿ. ಹಿಂಗೆ ಬಂದ್ರೆ ಏನಾದ್ರು ಮೈಸೂರು ರೋಡ್ ಕೊಂಡೋಯ್ತೀವ? ಆ ಕಡೆ ರೋಡ್ ಹೋಗ್ಬೇಕಾಗಿರೋದು ನಾವು, ಸಿಗ್ತದಾ? ಹೋಗೋಣ. ಇಲ್ಲ ಐತೆ ಬಿಡಿ, ಇಲ್ಲೇ ಜಾಗ ಐತೆ ನೋಡ್ರಾ, ಎಷ್ಟು ಸಿಂಪಲ್ ಆಗಿ. ಈ ಮ್ಯಾಪ್ನ ನಂಬ್ಕೊಂಡು ಕುತ್ಕೊಂಡ್ರೆ ಕೆಲವು ಟೈಮು ಮ್ಯಾಪು ಇದ್ ಮಾಡ್ತಾರೆ ನೋಡಿ. ಇಲ್ಲಿ ನಮ್ಗೆ ಇಲ್ಲಿ ಸರ್ವಿಸ್ ರೋಡ್ ನುಗ್ಬೇಕು, ಸ್ವಲ್ಪ ನೋಡ್ಕೊಂಡು ಓಡಿಸಿ ಗಾಡಿ ಓಡಿಸುವಾಗ. ಮೈಸೂರು ರೋಡ್ ಅಂದ್ರೇನೆ ಭಯ ಅರ್ಧ ಈಗ. ಅದೇನೋ ಫ್ಲೈಓವರು ನೈಸ್ ರೋಡ್ ಏನೇನೋ ಆಗ್ಬಿಟ್ಟು ಸ್ವಾಮಿ, ಎಲ್ಲಾರು ನಿಂತಿರೋರ್ಗೆ ಗುದ್ದ ಅಂತವ್ರು ಅವ್ರೆ ಇಲ್ಲಿ. ನೋಡ್ಕೊಳ್ಳಿ, ಇಲ್ಲಿಂದ ಹೋಗಿ ಲೆಫ್ಟ್ ಸೈಡ್ಗೆ ಹೋಗ್ಬೇಕು ನಾವೀಗ. ಕುಂಬಳಗೋಡು ಗೊಳ್ಳಹಳ್ಳಿ ಅಂತ ರೋಡ್ ಬರುತ್ತೆ, ಆ ರೋಡಲ್ಲಿ ನಾವು ಲೆಫ್ಟ್ ಸೈಡ್ಗೆ ಹೋಗ್ಬೇಕು. ಓಕೆ, ನಮ್ಮ ಹೆಂಗಸರಿಗೆ ಕೈ ನೋವು ಬಂದ್ಬಿಡ್ತದೆ ಈಗ, ಕೈಯಲ್ಲಿ ಕ್ಯಾಮ್ರಾ ಇದು ಮೊಬೈಲ್ ಹಿಡ್ಕೊಂಡವ್ರೆ, ಸ್ವಲ್ಪ ಹೊತ್ತು ನೋಡೋ ಗಂಟ ನೋಡ್ಬಿಟ್ಟು ನಮಗೆ ಹೊಡಿತಾರೆ ಈಗ. ಸರಿ, ಕಟ್ ಮಾಡಿ ಆಮೇಲೆ ಬತ್ತಾ ಬತ್ತಾ ಮುಂದೆ ತೋರ್ಸೋಣ. ಅಷ್ಟೊತ್ತಿಗೆ ಹೊಟ್ಟೆ ಊಟಕ್ಕೆ ಯಾವ್ದಾದ್ರು ಹೋಟ್ಲ್ ಐತಾ ಹುಡುಕಿ ಬೇಗ. ಹೋಟ್ಲು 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 ಎಲ್ಲೈತೆ ಹೋಟ್ಲು? ಆನಲ್ ಐತಪ್ಪ, ಆನಲ್ ಐತಾ ನೋಡಿ. ಇಲ್ಲೇನೆ ಲೆಫ್ಟ್ ಸೈಡ್ಗೆ ಹೋಗ್ಬೇಕು. Where is left side? ಇವತ್ತು ಯಾವ ವಾರ? ಇವತ್ತು ಮಂಗಳವಾರ. ಹಂಗಾದ್ರೆ ನಮ್ಮ ಮಿಸಸ್ ಅವರು ನಾನ್ ವೆಜ್ ತಿಂತಾರೆ. ಸೋಮವಾರ, ಶನಿವಾರ, ಗುರುವಾರ ಅವರು ಮಾಂಸವನ್ನು ಮುಟ್ಟುವುದಿಲ್ಲ, ಯಾಕೆಂದ್ರೆ ಅದು ಅವ್ರಿಗೆ ವಾರ ಲೆಕ್ಕ. ಆ ವಿಚಾರದಲ್ಲಿ ಅವರು ನಾನ್ ವೆಜ್ ಅವತ್ತು ತಿನ್ನಲ್ಲ. ಇವತ್ತು ಮಂಗಳವಾರ, ಸೊ ಯಾವುದೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ಇಲ್ಲೊಂದು HP petrol bunk ಐತೆ. ಸ್ವಲ್ಪ ಮುಂದೆ ಹೋದರೆ ಕುಂಬಳಗೋಡದು ಒಂದು ಟರ್ನಿಂಗ್ ಬರುತ್ತೆ, ಮೇನ್ ಸರ್ಕಲ್ ಗೊಲ್ಲಹಳ್ಳಿದು. ಅಲ್ಲಿಂದ ಲೆಫ್ಟ್ಗೆ ಹೋಗ್ಬೇಕು. ಈ ಕಡೆ ಕಾರು, ಆ ಕಡೆ ಕಾರು, ಎಲ್ಲ ಕಡೆ ಕಾರು.
ಓ, ಈ ಸರ್ವಿಸ್ ರೋಡಲ್ಲಿ ದೊಡ್ಡ ಗಾಡಿಗಳು ಏನಕ್ಕಪ್ಪ ಬರ್ತವೆ? ಏನ್ ಕಾಣಿಸ್ದೇ ಇದ್ರು ಬಾರ್ಗಳು ಕಾಣಿಸ್ತಾವ್ರಿ, ಅದೇ ಇರೋದು ನೋಡಪ್ಪ, ಎಲ್ಲಾ ಕಡೆ ಕಾಣ್ತವೆ. ಅಲ್ಲ, ನಮಗೂ ಅದಕ್ಕೂ ಸ್ವಲ್ಪ ದೂರನೇ, ಆದ್ರೂ ಹೇಳ್ತಾ ಇರೋದು. ಯಾರು ಹೋಟ್ಲು ಕಾಣಿಸೋದು ಅಂತ ಅಂದ್ರೆ ಹೋಟ್ಲೇ ಕಾಣ್ತಾ ಇಲ್ಲ. ಬಾಪ್ಪ ಬಾ ತಂದೆ ಬಾ, ನಿಮ್ಗೆ ಜಾಗ ಬಿಟ್ಟು ಕೊಡುವೆನು ಬಾ. ಇಲ್ಲಿ ಯಾವ್ದಪ್ಪ ಇದು, ಏನ್ರಿ ಇದು? ಶಾಪರ್ಸ್ ಚಾಯ್ಸಾ? ಇದು ಬಟ್ಟೆ ಕೊಂಡ್ಕೊಳ್ಳೋದು ಅದು ಇದು. ಇಲ್ಲೇ ನೋಡ್ರಿ, Karnataka military hotel, non veg hotel ಅಂತ ಐತೆ. ನೀವು ಇಲ್ಲಿ ಮುಟ್ಟಲ್ಲ, ನಮ್ಗೆ ಗೊತ್ತು. ಏ ಚೆನ್ನಾಗೈತೆ ಮೇಲ್ಗಡೆ ನೋಡ್ರಿ, ಮುದ್ದೆ ಊಟ ರೀ ಮೇಲ್ಗಡೆ ಐತೆ ರೀ. ಆದ್ರೆ ಇಲ್ಲಿ ಪಾರ್ಕಿಂಗೇ ಇಲ್ವೇ ನೋಡಪ್ಪ. ನಾವ್ ಹಿಂಗ್ ಊಟ ಹುಡ್ಕೊಂಡು ಓಡಾಡ್ತಾ ಇದೀವಿ. ಹಾ, ನಾವ್ ಹೆಂಗಾದ್ರೂ ತಿಂತೀವ್ರಿ, ಯಾವ್ದ ಫುಟ್ಪಾತ್ ಅಲ್ಲಾದ್ರೂ ಆಯ್ತು, ಎಲ್ಲಾದ್ರೂ ಆಯ್ತು, ಹೊಟ್ಟೆ ತುಂಬಾ ತಿನ್ಕೋತೀವಿ. ನೋಡಿ ಇಲ್ಲಿಂದ ಸೇಮ್ ದೇವಗೆರೆ ರೂಟು ನೋಡಿ ಕಾಣ್ತಾಯ್ತಾ? ಇಲ್ಲಿಂದ ಸ್ಟ್ರೇಟ್ ಆಗಿ ಹೋಯ್ತಾ ಇರ್ಬೇಕು. ಇನ್ನ ಮುಂದೆ ಮುಂದೆ ತೋರಿಸ್ತೀನಿ. ಯಾವ್ದು RR dum biryani ಅಂತ ಐತೆ. ಡೈರೆಕ್ಟ್ ಆಗಿ ಅಲ್ಲಿಗೆ ಬಂದ್ಬಿಟ್ಟು ಒಂದು ಕುಷ್ಕ ಒಂದು ಕಬಾಬ್ ತಗೊಂಡೆ. ಹೋಯ್ತಾ ಜಾಗದಲ್ಲಿ ಲೆಫ್ಟ್ ಸೈಡ್ ಅಲ್ಲಿ RR dum biryani ಅಂತ ಇದೆ. ಅದರಲ್ಲಿ ಯಾವ್ದು ಇನ್ನೊಂದು ಹೈದರಾಬಾದಿ ಬಿರಿಯಾನಿ ಐತೆ, ಬೇಕು ಅಂದ್ರೆ ಅದನ್ನು ತಗೊಂಬೋದು. ಅದನ್ನ ನಾನು ಟೇಸ್ಟ್ ನೋಡಿಲ್ಲ, ನೋಡೋಣ. ಫಸ್ಟ್ ಇದನ್ನ ಹಾಕೊಳ್ಳೋಣ, ಇದನ್ನ ಮಾಡಿದ್ಮೇಲೆ ಅದನ್ನ ಮಾಡ್ಕೊಳ್ಳೋಣ. ಓಕೆ. ಮಾಮೂಲಿ ಬಿರಿಯಾನಿ ಆಯ್ತು. ಇದು ಹೈದರಾಬಾದಿ ಬಿರಿಯಾನಿ ಅಂತ ಹಾಕ್ಸ್ಕೊಂಡೆ. ಇದ್ರಲ್ಲಿ ಬರೀ ಮಸಾಲೆ ಕೂಡ ಸಿಗ್ತವೆ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ನೋಡಿ ಮರಾಠಿ ಮೊಗ್ಗು, ಇದನ್ನ ಹಾಕೊಂಡ್ ಕುತ್ಕೋಬೇಕು. ತಪ್ಪು ಮಾಡ್ಬಿಟ್ಟೆ. ಚೆನ್ನಾಗೇನೋ ಐತೆ, ಬಟ್ ದಾಲ್ ಇದ್ರೆ ಚೆನ್ನಾಗಿರೋದು. ದಾಲ್ ಇಲ್ಲ, ಜಾಸ್ತಿ ಚಕ್ಕೆ ಉಪಯೋಗಿಸೋರೆ, ಚಕ್ಕೆ ಜಾಸ್ತಿ ಐತೆ. ಚಕ್ಕೆ ಜಾಸ್ತಿ ಬಿಟ್ಟರೆ ರೈಸಲ್ಲಿ ಒಂದು ಸ್ವಲ್ಪ ಹುಳಿ ಹುಳಿ ಬಂದ್ಬಿಡುತ್ತೆ. ಖಾರ ಇರಲ್ಲ, ಬಟ್ ಹುಳಿ ಇರುತ್ತೆ. ಹೈದರಾಬಾದಿ ಬಿರಿಯಾನಿ ನಿಮಗೆ ಗೊತ್ತು, ಅದೊಂದು ಸ್ವಲ್ಪ ಡ್ರೈ ಇರುತ್ತೆ, ಮಸಾಲೆ ಇರಲ್ಲ. ಸೊ ಡ್ರೈ ಅಂದಮೇಲೆ ಸಹಜವಾಗಿ ಸ್ವಲ್ಪ ಚಿತ್ರ ವಿಚಿತ್ರವಾಗಿರ್ತದೆ. ಬಿರಿಯಾನಿ ಈ ಮಸಾಲೆ ಮಸಾಲೆ ಐತೆ, ಯಾಕೋ ಸರಿ ಹೋಗ್ಲಿಲ್ಲ. ಬರೀ ಕಬಾಬ್ ತಿನ್ಕೊಂಡು ಹೊರಟ್ಬಿಡೋಣ. ಅಪ್ಪಿ ತಪ್ಪಿನೂ ಈ ರೀತಿಗೆ ಬಂದಾಗ ಇದನ್ನ RR biryani ಅಂತ ಇದ್ರು, ಬರಕ್ ಹೋಗ್ಬೇಡಿ. ಕಟ್ ಮಾಡಿ.
ಈಗ ಊಟ ಅಂತೂ ಆಯ್ತು. ಎಲ್ಲಿ ತೋರಿಸ್ರಿ ಅಂದ್ರೆ ಅಲ್ಲಿ ಎಲ್ಲ ತೋರಿಸ್ತಾರೆ. ಊಟ ಆಯ್ತು. ಊಟ ಯಾಕೋ ಸರಿ ಹೋಗ್ಲಿಲ್ಲ. ಅಪ್ಪಿ ತಪ್ಪಿನೂ RR ಬಿರಿಯಾನಿಗೆ ಬರ್ಬಾರ್ರಿ ರೀ. ಅಲ್ಲಿ ಬರುವಾಗ ಕುಂಬ್ಳಗೋಡಿಂದ ಲೆಫ್ಟ್ ಸೈಡಲ್ಲಿ ಐತೆ, ಅಪ್ಪಿ ತಪ್ಪಿನೂ ತಿನ್ಬೇಡಿ. ಅವನು ಇರೋ ಬರೋ ಉಪ್ಪೆಲ್ಲ ಹಾಕ್ಬಿಟ್ಟಿದ. ಬಿರಿಯಾನಿನಲ್ಲೂ ಉಪ್ಪು ಹಾಕಿದ, ಅದ್ಯಾವುದೋ ಹೈದರಾಬಾದಿ ಬಿರಿಯಾನಿನಲ್ಲೂ ಉಪ್ಪು ಹಾಕ್ಬಿಟ್ಟಿದ. ಬಲ್ಲಿ ಹಿಂಸೆ ಹಬ್ಬ. ಸರಿ, ಇವಾಗ ಸಣ್ಣದಾಗ ಬ್ಯೂಟಿಫುಲ್ ಆಗಿ ಮಳೆ ಬರ್ತೈತೆ. ಹಾಡಾಕಿ ಹಾಡಾಕಿ ಹಾಡಾಕಿ, ಒಳ್ಳೆ ಹಾಡು. ಇಲ್ಲಿ ಪಕ್ಕದಲ್ಲೇ ಫಸ್ಟ್ ಇಲ್ಲೇ ರೈಟ್ ತಗೊಂಡೆ. 27 ನಿಮಿಷ ತೋರಿಸ್ತಾ ಐತೆ. 12 ಕಿಲೋಮೀಟರ್ ಐತೆ. 12 ಕಿಲೋಮೀಟರ್ 27 ನಿಮಿಷ. ಸಖತ್ತಾಗಿ ಬ್ಯೂಟಿಫುಲ್ ಆಗಿ ಮಳೆ ಬರ್ತಾ ಐತೆ, ಒಳ್ಳೆ ವಾತಾವರಣ. ಮಮತಾ ಮೇಡಮ್ ಅವರು ಕ್ಯಾಮ್ರಾ ರೆಕಾರ್ಡಿಂಗ್ ಮಾಡ್ತಿರೋದು. ಸೊ ಇನ್ನು 12 ಕಿಲೋಮೀಟರ್ ಐತೆ. ವೈಪರ್ ಹಾಕೋಬಿಡೋಣ. ಊಟ ಅಂತೂ ಆಯ್ತು. ಮೇಡಮ್ನವ್ರದಿಂದ ಊಟ ಆಗಿಲ್ಲ. ಅವ್ರಿಗೆ ಇಂಥ ಹೋಟ್ಲ್ ಹಿಡ್ಸಲ್ಲ, ನಮ್ಗೆ ಗೊತ್ತು. ನಾವ್ ಎಲ್ಲಿದ್ರು ತಿಂತೀವಿ ಸ್ವಾಮಿ. ಕಣ್ಣು ಹೊತ್ಕೊಂಡು ಶಿವ ಆರ್ ಪಡಮಸ್ತು ಅಂದ್ಬಿಟ್ಟು ಸಿಕ್ಕಿರೋದ್ನ ತಿಂತಾ ಇರ್ತೀವಿ. ಏನೋ ಕಯ್ಯ ಕಯ್ಯ ಅಂತ ಐತೆ. ಎಲ್ಲಿದ್ರು ತಿಂತೀವಿ. ತಿಂದಿದ್ದಕ್ಕೆ ಆ ತರ ಇತ್ತು ಟೇಸ್ಟ್ ಅದು. ಇವಾಗ ನಾವು ನೆಲಗುಳಿಗೆ ಹೋಗ್ತಿದ್ದೀವಿ. ಮಳೆ ಅಂತೂ ಇಲ್ಲೊಂದು ಸ್ವಲ್ಪ ಹೊಡಿತಾ ಐತೆ, ಡ್ರಿಸಲ್ ಅಷ್ಟೇ. ಡ್ರಿಸಲ್ ಅನ್ನೋದಕ್ಕಿಂತ ಸುಮಾರು ಹೊಡಿತಾ ಐತೆ. ಹೋಗೋಷ್ಟೊತ್ತಿಗೆ ಏನಾದ್ರು ಕಡಿಮೆ ಮಾಡೋಣ, ಆಯ್ತಾ? ಬ್ಯೂಟಿಫುಲ್ ರೋಡು, ಪ್ಲಸ್ ಇವಾಗ ಮಳೆ ಬೇರೆ ಬರ್ತಾ ಇದೆ. ನಾವು ಅದು ಯಾವ್ದದು ಏನ್ರಿ ಅದು, ಭೀಮನ ಕೊಪ್ಪ, ಅಲ್ಲಿಂದ ನೆಲಗುಳಿಗೆ ಹೋಗುವಾಗ ಒಳಗಡೆಯಿಂದ ಕೆಂಗೇರಿ ಗೊಲ್ಲಹಳ್ಳಿ ರೂಟಲ್ಲಿ ಹೋಗ್ಬೇಕು. ನೋಡಿ ಎಷ್ಟು ಚೆನ್ನಾಗೈತೆ ವಾತಾವರಣ ಇಲ್ಲೆಲ್ಲ. ನೋಡಿ ಸ್ವ್ಯಾನ್ಸ್ ಎಲ್ಲ ಹೆಂಗೆ ಹಾರಾಡ್ತವೆ. ಫುಲ್ಲು ಮಳೆ, ಬ್ಯೂಟಿಫುಲ್ ಮಳೆ, ಅಕ್ಕಪಕ್ಕ ಪ್ರಾಕೃತಿಕ ಸೌಂದರ್ಯ. ಅಬ್ಬಾ, ಸಿಟಿಯಿಂದ ಆಚೆ ಬಂದು ಅನ್ಸುತ್ತೆ. ಸಿಟಿಯಿಂದ ಆಚೆ ಅಲ್ಲ, ಇದು ಬ್ಯಾಂಗ್ಳೂರ್ಗೆ ಸೇರುತ್ತೆ. ಅದಕ್ಕೆ ಈ GBA ಅಂತ ಮಾಡಿರೋದು, ಗ್ರೇಟರ್ ಬ್ಯಾಂಗ್ಳೂರ್ ಅಂತ. ನೋಡಿ ರೋಡ್ ಮಾತ್ರ ಎಲ್ಲೂ ತೊಂದರೆ ಇಲ್ಲ ರೀ, ಯಾವ ಹಳ್ಳಗಳಿಲ್ಲ ಕೊಳ್ಳಗಳಿಲ್ಲ. ನೋಡಿ ಮಳೆ ಬರ್ತಾ ಇದೆ, ಆದ್ರೂ ಕ್ಲೀನಾಗಿ ಹೋಗ್ತಾ ಇದೀವಿ, ಏನು ತೊಂದರೆ ಇಲ್ಲ. ಸಣ್ಣ ಪುಟ್ಟ ಇದೆಲ್ಲ ಈ ತರ ಹಳ್ಳಗಳೆಲ್ಲ ನಾರ್ಮಲ್, ಇದೆಲ್ಲ ಹಳ್ಳ ಅನ್ನಲ್ಲ. ಬಟ್ ಊರು ಒಳಗಡೆನೂ ಒಳ್ಳೆ ರೋಡ್ ಇದೆ ಅಲ್ಲ, ಸಿಮೆಂಟ್ ರೋಡ್. ಈ ಅದೇನೋ ವೈಟ್ ಟ್ಯಾಪಿಂಗ್ ಅಂತ ಹೇಳ್ತೀವಲ್ಲ, ಆ ತರ ರೋಡ್ಗಳು. ಇಲ್ಲಿ ನೋಡಪ್ಪ ಮಳೆನೇ ಇಲ್ಲ, ಇಲ್ಲಿ ಕಡಿಮೆ ಆಗೈತೆ ಮಳೆ. ಯಾವುದೋ ಒಂದು ಹಳ್ಳಿ ಇದು, ಹಳ್ಳಿ ಇದು ಒಳ್ಳೆ ಗೊಲ್ಲಹಳ್ಳಿ ರೂಟೇ ಇದು ಪೂರ್ತಿ. ಹೋಗ್ತಾ ಇರೋದೆಲ್ಲ ಒಳಗಡೆಯಿಂದಾನೆ. ಸ್ವಲ್ಪ ಮಳೆ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ಇಲ್ಲಿಂದ. ನೋಡಿ ಇಲ್ಲಿ ಯಾವುದೋ ಒಂದು ಗಾಡಿ ಬಂತು, ಈ ರೂಟೇ ಹೋಗ್ಬೇಕಾದ್ರೆ ನಾವು.
ಈ ರೂಟಲ್ಲಿ ನಾವು ಕನಕಪುರಕ್ಕೂ ಹೋಗ್ಬೋದು. ಇದು ಈಸಿಯೆಸ್ಟ್ ವೇ, ಸಿಟಿ ಸವಾಸನೇ ಇರಲ್ಲ. ಕಾಕಿ ಅನ್ಕೊಂಡು 108 ಸಿಗ್ನಲ್ಲು ಏನೂ ಇಲ್ಲ. ಅಕ್ಕಪಕ್ಕ ಹಳ್ಳಿಗಳನ್ನ ನೋಡಿಕೊಂಡು ಅದನ್ನು ಸವಿಕೊಂಡು ನಾವು ನೆಮ್ಮದಿಯಾಗಿ ಹೋಗ್ಬೋದು. ಯಾವ ಹಾರನ್ಗಳು ಸೌಂಡ್ ಇರಲ್ಲ. ಏ ಯಾಕೋ ನೋಡ್ಕೊಂಡು ಹೋಗೋ, ಅಲ್ಲಿ ನೋಡ್ಕೊಳ್ಳೋ, ಇಲ್ಲಿ ನೋಡ್ಕೊಳ್ಳೋ, ರೈಟ್ ನೋಡು, ಲೆಫ್ಟ್ ನೋಡು, ಕಥೆನೇ ಇಲ್ಲ. ನೋಡಿ ಇಲ್ಲೊಂಚೂರು ರೋಡ್ಗಳು ನೋಡಿ, ತಿಟ್ಟಹಳ್ಳಿ ಹತ್ರ ರೈಟ್ಗೆ ಈ ಕಡೆ ಹೋಗ್ತಾ ಇದೀವಿ. ಸರಿ, ಭಾಳ ಹತ್ರದಲ್ಲಿದ್ದೀವಿ. ಜಸ್ಟ್ ಇನ್ನ ಒಂದು ನಿಮಿಷ ಮಾತ್ರ, ಒಂದು 500 ಮೀಟ್ರ್ ಇದೆ ನೋಡಿ, ಕಾಣುತ್ತೆ ನೋಡಿ, ಲೆಫ್ಟ್ ಸೈಡಲ್ಲಿ ಕಾಣುತ್ತೆ. ಕಾಣ್ತಾ ಇದೆಯಾ? ನೆಲಗುಳಿದಿದು. ನೆಲಗುಳಿ ಬಂದು 2 ಮತ್ತು 3 ಅಂತ ಇರುತ್ತೆ. ಈ ಕಡೆ ಲೆಫ್ಟ್ ಸೈಡಲ್ಲಿ ಒಂದು, ರೈಟ್ ಸೈಡಲ್ಲಿ ಒಂದು, ಎರಡಿದೆ. ಸದ್ಯ ದೇವ್ರ ದಯಿಂದ ಈ ಕಡೆ ಮಳೆ ಇಲ್ಲ. ಸೊ ಈಗ ಮಳೆ ಈಗ ತಾನೇ ನಿಂತ್ಕೊಂಡೈತೆ, ಏನು ತೊಂದರೆ ಇಲ್ಲ, ಆರಾಮಾಗಿ ನಾವು ಶೂಟ್ ಮಾಡ್ಬೋದು. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ನೆಲಗುಳಿದಿದು. ನೋಡಿ ಕಾಣ್ತಾ ಇದೆಯಾ, ಎಷ್ಟು ದೊಡ್ಡದಾಗಿದೆ ನೋಡಿ, ಬೃಹತ್ಕಾರವಾಗಿದೆ. ಅಕ್ಕಪಕ್ಕ ಸೌಂದರ್ಯ ನೋಡಿ ಹೆಂಗೈತೆ ರೋಡು. ಇಲ್ಲಿ ಏನಂತ ಏನಿಲ್ಲ, ತೊಂದರೆ ಏನಿಲ್ಲ, ಕ್ಲೀನಾಗೇ ಇದೆ. ಇಲ್ಲಿ ಭಯಂಕರ ಇದೆ ನೆಲಗುಳಿನಲ್ಲಿ, ಖಾಲಿನೂ ಇದೆ. ದಯವಿಟ್ಟು ನೆಲಗುಳಿನಲ್ಲೂ ನೀವು ಬುಕ್ ಮಾಡ್ಕೊಳ್ಳಿ. ನೋಡಿ ಮೇಲ್ಗಡೆ ಗಂಟ ಹೆಂಗೈತೆ ನೋಡಿ. ಈಗ ನೆಲಗುಳಿಗೆ 2ಗೆ ಹೋಗೋಣ, ಆಮೇಲೆ ಅದ್ರ ಮುಂದ್ಗಡೆನೆ ನೋಡಿ ಈ ಕಡೆ ರೈಟ್ ಸೈಡ್ ಇದೆ ನೆಲಗುಳಿದು. ಈ ಕಡೆ, ಈ ಕಡೆ ಮತ್ತೆ ಈ ಕಡೆ ಎರಡು ಕಡೆ ಇದೆ. ಫಸ್ಟು ನಾವು ಒಂದು ಕಡೆ ಹೋಗೋಣ, ಆಮೇಲೆ ಇನ್ನೊಂದು ಕಡೆ ಹೋಗೋಣ. ಫಸ್ಟು ನೆಲಗುಳಿ ಬಂದು 3ಗೆ ಹೋಗೋಣ, ಆಮೇಲೆ 2ಗೆ ಹೋಗೋಣ ನಾವು. ಓಕೆ, ನೆಲಗುಳಿ 2ಗೆ ಹೋಗ್ಬಿಟ್ಟು ಆಮೇಲೆ 3ಗೆ ಹೋಗೋಣ. ಫಸ್ಟು ಈ ಕಡೆ ಸೈಡ್ಗೆ ಹೋಗೋಣ. ಇಲ್ಲಿ ಸೆಕ್ಯೂರಿಟಿ ಇರ್ತಾರೆ, ನೋಡೋಣ, ಚೆಕ್ ಮಾಡೋಣ ಈಗ. ಇದು ನೆಲಗುಳಿದು ಇರುವಂಥದ್ದು RGHCL. ನೋಡಿ ನೆಲಗುಳಿ ಕ್ಲೀನಾಗಿ ಕಾಣ್ತಾ ಇದೆ. ಇದು ಪ್ಯಾಕೇಜ್ 7 ವಿಸಿಟಿಂಗ್ ಅವರ್ಸ್ ಅಂತ ಹಾಕಿದ್ದಾರೆ. ಭಾಳ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಕಾರು ರೋಡ್ಗಳೆಲ್ಲ ಭಾಳ ಚೆನ್ನಾಗಿದೆ, ಮಸ್ತ್ ಮಾತ್ರ ಬ್ಯೂಟಿಫುಲ್ ಪ್ಲೇಸು. ಈ ಕಡೆ ಒಂದು, ಈ ಕಡೆ ಒಂದು ನೆಲಗುಳಿದು. ನಾನು ಕ್ಲೀನಾಗಿ ತೋರಿಸ್ತೀನಿ.
I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ನಮ್ಮ ಅಕ್ಕ ತಂಗಿದರು ಯಾರು ಇದ್ದಾರೆ, ಅವರೆಲ್ಲರೂ ದಯವಿಟ್ಟು ಬೇರೆ ಅಕ್ಕ ತಂಗಿದರಿಗೆ ಶೇರ್ ಮಾಡಿ, ಮಿಸ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕೆಳಗಡೆ ಲೈಕ್ ಬಟನ್ ಆದರೂ ಒತ್ತಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗಲಿ, ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.